ಕಳೆದ ಹಲವಾರು ವರ್ಷಗಳಿಂದ ಕುಮಟಾದ ನಾಮಧಾರಿ ಯುವಕರೆಲ್ಲ ಸೇರಿ ನಡೆಸಿಕೊಂಡು ಬರುತ್ತಿರುವ ನಾಮಧಾರಿ ಟ್ರೋಫಿಗೆ ಮಣಕಿ ಮೈದಾನ ಕ್ರೀಡಾಂಗಣದಲ್ಲಿ ಅದ್ದೂರಿ ಚಾಲನೆ ದೊರೆಯಿತು.
ನಾಮಧಾರಿ ಟ್ರೋಫಿ ಎರಡು ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಉದ್ಯಮಿ ಹಾಗೂ ಕುಮಟಾ ಶ್ರೀರಾಮ ಸೇವಾ ಸಮಿತಿಯ ಅಧ್ಯಕ್ಷರಾದ ಕೋನಳ್ಳಿಯ ಎಚ್ ಆರ್ ನಾಯ್ಕ್ ಅವರು ಮಾತನಾಡಿ, ಇಲ್ಲಿ ಸಂಘಟನೆ ಮತ್ತು ನಿರ್ವಹಣೆ ಮಾತ್ರ ನಾಮಧಾರಿ ಸಮಾಜದ್ದು. ಎಲ್ಲಾ ಸಮಾಜದ ಕ್ರೀಡಾಪಟುಗಳು ಇಲ್ಲಿ ಭಾಗಿಯಾಗಬಹುದು. ಇಂತಹ ಆಟದಿಂದ ಎಲ್ಲಾ ಸಮಾಜದ ನಡುವೆ ಇನ್ನೂ ಹೆಚ್ಚಿನ ನಂಬಿಕೆ, ವಿಶ್ವಾಸ ಮತ್ತು ಸೌಹಾರ್ದತೆ ಬೆಳೆಯಲು ಸಾಧ್ಯ. ನಮ್ಮಲ್ಲಿ ಜನಸಂಖ್ಯೆ ಇದೆ, ಉದ್ಯಮಿದಾರರಿದ್ದಾರೆ, ರಾಜಕಾರಣಿಗಳಿದ್ದಾರೆ. ನಮ್ಮಲ್ಲಿ ಬಹುತೇಕ ಎಲ್ಲವೂ ಇದೆ, ಆದರೆ ಶೈಕ್ಷಣಿಕ ಸಂಸ್ಥೆ ಇಲ್ಲ ಎಂಬ ಕೊರಗಿದೆ. ಮುಂದೆ ನಾವೆಲ್ಲರೂ ಸೇರಿ ಆ ನಿಟ್ಟಿನಲ್ಲಿ ಹೆಜ್ಜೆ ಇಡುತ್ತೇವೆ ಎಂದರು. ಇದೇ ಸಂದರ್ಭದಲ್ಲಿ ಕ್ರೀಡಾಕೂಟಕ್ಕೆ ಅನುಕೂಲವಾಗಲೆಂದು ಎಚ್ಆರ್ ನಾಯ್ಕರು ಸಂಘಟಕರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ನೀಡಿ ಕ್ರೀಡಾಕೂಟ ಯಶಸ್ವಿಯಾಗಲಿ ಎಂದು ಶುಭವನ್ನು ಹಾರೈಸಿದರು. ಕ್ರೀಡಾಕೂಟದ ಧ್ವಜಾರೋಹಣಗೈದ ಜೆಡಿಎಸ್ ಪಕ್ಷದ ರಾಜ್ಯ ಮುಖಂಡರಾದ ಸೂರಜ್ ನಾಯ್ಕ್ ಸೋನಿ ಮಾತನಾಡಿ, ನಾನು ಬಹಳ ಅಭಿಮಾನದಿಂದ ನಾಮಧಾರಿ ಕ್ರೀಡಾ ಧ್ವಜವನ್ನ ಎತ್ತರಕ್ಕೆ ಹಾರಿಸಿದ್ದೇನೆ. ಈ ಮೂಲಕ ನಾಮಧಾರಿ ಸಮಾಜ ಮತ್ತಷ್ಟು ಎತ್ತರಕ್ಕೆ ಏರಲಿ. ಕಳೆದ ಹಲವಾರು ವರ್ಷದಿಂದ ನಾಮಧಾರಿ ಟ್ರೋಫಿ ನಡೆಯುತ್ತಿದೆ. ಇಂತಹ ಕ್ರೀಡೆಯಿಂದ ಎಲ್ಲಾ ಸಮಾಜದ ಪ್ರತಿಭೆಗಳು ಬೆಳಗಲು ಸಾಧ್ಯ. ಈ ಕ್ರೀಡಾಕೂಟ ಯಶಸ್ವಿಯಾಗಲಿ, ಕೊನೆಗೆ ಕ್ರಿಕೆಟ್ ಗೆಲ್ಲಲಿ ಎಂದರು. ಟ್ರೋಫಿ ಅನಾವರಣವನ್ನು ಪುರಸಭಾ ಸದಸ್ಯರಾದ ಸುಶೀಲಾ ನಾಯ್ಕ್ ಮಾಡಿದರು. ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡ ಕುಮಟಾ ಸರ್ಕಾರಿ ಆಸ್ಪತ್ರೆಯ ಆಡಳಿತಾಧಿಕಾರಿ ಡಾಕ್ಟರ್ ಗಣೇಶ್ ನಾಯ್ಕ್ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕುಮಟಾ ಆರ್ಯ ಈಡಿಗ ನಾಮಧಾರಿ ಸಂಘದ ಅಧ್ಯಕ್ಷ ಮಂಜುನಾಥ್ ನಾಯ್ಕ್ ಮಾತನಾಡಿ, ಮಾತೃ ಸಂಘವಾದ ಆರ್ಯ ಈಡಿಗ ನಾಮಧಾರಿ ಸಂಘವು ನಮ್ಮ ಯುವಕರ ಬೆನ್ನಿಗೆ ಯಾವತ್ತೂ ಇರುತ್ತದೆ. ನಿಮ್ಮ ಎಲ್ಲ ಸತ್ಕಾರ್ಯಗಳಲ್ಲೂ ನಾವು ತುಂಬು ಹೃದಯದಿಂದ ಪಾಲ್ಗೊಳ್ಳುತ್ತೇವೆ. ನಾಮಧಾರಿ ಯುವ ಸಂಘಟನೆ ಮತ್ತಷ್ಟು ಬೆಳೆಯಲಿ. ನಮ್ಮ ಸಮಾಜದ ಯುವಕರು ಅತಿ ಕಡಿಮೆ ಸಮಯದಲ್ಲಿ ಸಂಘಟಿಸಿದ ಈ ಕ್ರೀಡಾಕೂಟದಲ್ಲಿ ಎಲ್ಲಾ ಸಮಾಜದವರು ಪಾಲ್ಗೊಳ್ಳುವಂತೆ ಆಗಿರುವುದು ನಮಗೆಲ್ಲ ಹೆಮ್ಮೆಯ ವಿಷಯ ಎಂದು ಹರ್ಷ ವ್ಯಕ್ತಪಡಿಸಿದರು. ವೇದಿಕೆಯಲ್ಲಿ ಮೂರೂರು ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ, ಹಾಲಿ ಸದಸ್ಯರಾಗಿರುವ ರಾಘವೇಂದ್ರ ನಾಯ್ಕ್, ನಾಮಧಾರಿ ಸಂಘದ ಕಾರ್ಯದರ್ಶಿ ರಾಘವೇಂದ್ರ ನಾಯ್ಕ್, ನಾಮಧಾರಿ ನೌಕರರ ಸಂಘದ ಅಧ್ಯಕ್ಷ ಎನ್ಆರ್ ನಾಯ್ಕ್, ನಾಮಧಾರಿ ಮಹಿಳಾ ಸಂಘದ ಅಧ್ಯಕ್ಷೆ ಭಾರತಿ ನಾಯ್ಕ್, ಡಾಕ್ಟರ್ ಎವಿ ಬಾಳಿಗ ಕಾಲೇಜಿನ ಉಪನ್ಯಾಸಕರಾದ ಪ್ರಮೋದ್ ನಾಯ್ಕ್ ಹಾಗೂ ಗೇರುಸೊಪ್ಪ ಹೆಸ್ಕಾಂ ಕಚೇರಿಯ ಸೆಕ್ಷನ್ ಆಫೀಸರ್ ವಿನಾಯಕ್ ನಾಯ್ಕ್ ಉಪಸ್ಥಿತರಿದ್ದರು. ಶಿಕ್ಷಕ ಮಂಜುನಾಥ್ ನಾಯ್ಕ್ ಕಾರ್ಯಕ್ರಮ ನಿರೂಪಿಸಿದರು. Canara Plus News, Kumta.